ಲೋಕಸಭೆ ಚುನಾವಣೆ ಮತದಾನ ಪ್ರಕ್ರಿಯೆ ಬಹುತೇಕ ಮುಗಿದಿದೆ. ಕೇವಲ ಇನ್ನೊಂದು ಸುತ್ತಿನ ಮತದಾನ ಪ್ರಕ್ರಿಯೆ ಅಂದರೆ 7ನೇ ಮತದಾನ ಪ್ರಕ್ರಿಯೆ ಏನಿದೆ ಹಂತ, ಆ ಹಂತವನ್ನು ಮುಗಿದರೆ ಲೋಕಸಭೆ ಚುನಾವಣೆಯಲ್ಲಿ ಇಡೀ ಭಾರತದಾದ್ಯಂತ ಮತದಾನ ಕಂಪ್ಲೀಟ್ ಆಗುತ್ತೆ. ಅದಾದ ನಂತರ ಎಲ್ರಿಗೂ ಕುತೂಹಲ ಇರೋದೊಂದೇ, ಮತ ಎಣಿಕೆಯಲ್ಲಿ ಏನಾಗುತ್ತೆ ಅಂತೇಳಿ. ಇಡೀ ದೇಶದಲ್ಲಿ ಎಲ್ಲ ಲೋಕಸಭಾ ಕ್ಷೇತ್ರಗಳಲ್ಲೂ ಸಹ ಒಂದು ಜನರಲ್ಲೂ ಸಹ ಮತ್ತು ಯಾರು ರಾಜಕೀಯದ ಬಗ್ಗೆ ಭಾಳ ಗಂಭೀರವಾಗಿ ಯೋಚನೆ ಮಾಡ್ತಾರೆ, ಎಲ್ಲರೂ ಕುತೂಹಲದಿಂದ ಆ ದಿನಕ್ಕಾಗಿ ಕಾಯ್ತಾ ಇದ್ದಾರೆ. ಆದರೆ ಈಗ ಭಾರತದಲ್ಲಿ ಒಟ್ಟಾರೆ ಈ ಲೋಕಸಭೆ ಚುನಾವಣೆಯ ಪ್ರೊಸೆಸ್ ಏನಿದೆ, ಈ ಪ್ರೊಸೆಸ್ ಬಗ್ಗೆ ಯುವಜನರು ಏನು ಮಾತಾಡ್ತಾರೆ, ಅವರ ಅಭಿಪ್ರಾಯ ಏನು, ಯಾವ ರಾಜಕಾರಣಿಯ ಮತ್ತು ಯಾವ ರಾಜಕೀಯ ಪಕ್ಷಗಳ ಅಜೆಂಡಾ ಹೇಗಿತ್ತು ಮತ್ತು ಅವು ಜನರ ಮೇಲೆ ಹೇಗೆ ಇಂಪ್ಯಾಕ್ಟ್ ಮಾಡ್ತಾ ಇದೆ, ಒಟ್ಟಾರೆ ರಾಜಕೀಯ ಪರಿಸ್ಥಿತಿ ಏನಿರ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೆ ನಾವಿವತ್ತು shivamogga ದ ಕಮಲಾ ನೆಹರು ಸ್ಮಾರಕ ರಾಷ್ಟ್ರೀಯ ಪದವಿ ಕಾಲೇಜಿನಲ್ಲಿದ್ದೇವೆ, ಪ್ರಥಮ ದರ್ಜೆ ಕಾಲೇಜಿನಲ್ಲಿದ್ದೇವೆ. ಇಲ್ಲಿ ವಿದ್ಯಾರ್ಥಿಗಳು ನಮ್ಮ ಜೊತೆ ಮಾತಾಡಲಿಕ್ಕೆ ಸಿದ್ಧರಾಗಿದ್ದಾರೆ ಮತ್ತು ಅವರೆಲ್ಲರೂ ಸಹ ಈ ರಾಜಕೀಯದ ಬಗ್ಗೆ ಅತ್ಯಂತ ಗಮನವಿಟ್ಟು ನೋಡ್ತಾ ಇರೋರು ಮತ್ತು ಆಗುಹೋಗುಗಳ ಬಗ್ಗೆ ವಿದ್ಯಮಾನಗಳ ಬಗ್ಗೆ ಗಮನ ಇರತಕ್ಕಂಥವ್ರು. ಹಾಗಾಗಿ ಅವ್ರ ಜೊತೆಗೇ ಈ ರಾಜಕೀಯ ಪರಿಸ್ಥಿತಿ ಹೇಗಿದೆ, ಒಟ್ಟಾರೆ ಭಾರತದ ರಾಜಕೀಯ ಚಿತ್ರಣ ಏನಿದೆ ಅಂಥೇಳಿ ಅವ್ರನ್ನೇ ಮಾತಾಡ್ಸೋಣ ಬನ್ನಿ. ನಾವು ಮೊದಲನೇದಾಗಿ ಈಗ ಸರಿಸುಮಾರು 2 ತಿಂಗಳಾಯಿತು ಪ್ರೊಸೆಸ್ ನಡೀತಾ, ಎಲೆಕ್ಷನ್ ನಡೀತಾ. ಭಾಳಷ್ಟು ರಾಜಕೀಯ ಪಕ್ಷಗಳು ಅವ್ರದ್ದೇ ಆದಂಥ ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ, ಮಾತಾಡ್ತಾ ಇದ್ದಾರೆ, ಅವ್ರದ್ದೇ ಆದಂಥ ಪ್ರಣಾಳಿಕೆಯನ್ನು ಸಹ ಮುಂದಿಟ್ಟಿದ್ದಾರೆ. ನೀವು ಈ ಚುನಾವಣೆಯಲ್ಲಿ ಭಾಳ ಮುಖ್ಯವಾಗಿ ಗಮನಿಸಿದ್ದು ಯಾವ ರಾಜಕೀಯ ಪಕ್ಷವನ್ನು ಮತ್ತು ಯಾವ ಅಜೆಂಡಾವನ್ನು, ಮತ್ತು ಭಾಳ ಜನರಿಗೆ ಗಮನಿಸುವಂಥದ್ದು ತುಂಬ ಆಕರ್ಷಣೀಯವಾದಂಥ ಅಜೆಂಡಾ ಯಾವುದಾಗಿತ್ತು ಅಂತ ಹೇಳ್ತೀರಿ?
ನಮಸ್ತೆ, ನನ್ನ ಹೆಸರು ಈಶ್ವರಿ ಜಿ. ನಾನು ಕಮಲಾ ನೆಹರು ಕಾಲೇಜ್ ವುಮೆನ್ಸ್ ಕಾಲೇಜಿಂದ ಮಾತಾಡ್ತಿದ್ದೇನೆ. ಈಗ ನಮ್ಮಲ್ಲಿ ಒಂದು ಡೆಮೋಕ್ರಸಿ ಆಗಿರೋದ್ರಿಂದ, ಮಲ್ಟಿ ಪಾರ್ಟಿ ಸಿಸ್ಟಮ್ ಆಗಿರೋದ್ರಿಂದ ನಮ್ಮಲ್ಲಿ ಹಲವಾರು ಪಾರ್ಟಿಗಳಿದೆ. ಹಾಗೆ BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಹಲವಾರು ಈಗ ಇಂಡಿ ಕೂಟ ಏನು ಎಲ್ಲ ಕೂಡ ಅಲಯನ್ಸ್ ಮಾಡ್ಕೊಂಡಿದ್ದಾರೆ, ಆ ಪಕ್ಷ ಇರ್ಬೋದು. ಎಲ್ಲರಿಗೂ ಅಂತ ಗೊತ್ತಿಲ್ಲ, ಬಟ್ ಫಾರ್ ಮೀ ಪರ್ಸ್ನಲಿ ನಾನೊಬ್ಳು ಇನ್ಫಾರ್ಮ್ಡ್ ಸಿಟಿಸನ್ ಆಗಿ, ಇನ್ಫಾರ್ಮ್ಡ್ ಯೂತ್ ಆಗಿ ನೋಡೋದಾದರೆ ನನಗೆ ತುಂಬ ಅಪೀಲಿಂಗ್ ಆಗಿ ಅನಿಸಿದ್ದು BJP ಅವರ ಮ್ಯಾನಿಫೆಸ್ಟೋ. BJP ಮ್ಯಾನಿಫೆಸ್ಟೋ ಅದು ಎಲ್ಲ ಎಲ್ಲ ಕ್ಷೇತ್ರಗಳಿಗೂ ಕೂಡ ಒಂದು ಹರಡಿದೆ. ಅಂದರೆ ಎಲ್ಲ ಕ್ಷೇತ್ರಗಳನ್ನು ಕೂಡ ಕವರ್ ಮಾಡಿದೆ. ಫಾರಿನ್ ಪಾಲಿಸಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಇರ್ಬೋದು, ಎಜುಕೇಷನ್ ಇರ್ಬೋದು, ಇನ್ನು ಕಲೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ಭಾರತದ ಇತಿಹಾಸ, ಸಂಸ್ಕೃತಿ ಅವೆಲ್ಲದನ್ನು ಕೂಡ ತುಂಬ ಒಂದು ಆಲ್ ಎನ್ಕಂಪಾಸಿಂಗ್ ರೀತಿಯಲ್ಲಿ ಒಂದು ಅದು ಕವರ್ ಮಾಡಿದೆ ಅವ್ರ ಮ್ಯಾನಿಫೆಸ್ಟೋ. ಸೊ ನಾವು ಯೂತ್ಸ್ ಆಗಿ ಇವಾಗ ಈಗ ಎಷ್ಟೊಂದು ಜನ ಈಗ ಲೈಕ್ ಪೊಲಿಟಿಷಿಯನ್ಸ್ ಇರ್ಬೋದು ಅಥವಾ ಬೇರೆ ಎಷ್ಟೊಂದು ಜನ ಈಗಾಗಲೇ ಏಜ್ ಆಗಿದೆ, ಅವರ ಒಂದು ಕೆರಿಯರ್ ಮುಗ್ದು ಹೋಗಿದೆ. ಬಟ್ ನಾವೀಗ ಯಂಗ್ ಯೂತ್ಸ್ ಆಗಿ ನಮಗಿನ್ನ ಕೆರಿಯರ್ ಆಪರ್ಚುನಿಟೀಸ್ ಓಪನ್ ಆಗ್ತಿದೆ. ಸೊ ನಮ್ಮ ಇಂಡಿಯಾ ಯಾವಾಗ ಡೆವಲಪ್ ಆಗುತ್ತೋ ನಾವು ಕೂಡ ಡೆವಲಪ್ ಆಗ್ತೀವಿ. ನಾವು ಡೆವಲಪ್ ಆದರೆ ಇಂಡಿಯಾ ಕೂಡ ಡೆವಲಪ್ಡ್ ಆಗುತ್ತೆ. ಸೊ ನಾವು ಎಷ್ಟೋ ವರ್ಷದಿಂದ ಕೇಳ್ಕೊಂಡು ಬಂದಿದ್ದೀವಿ ಇಂಡಿಯಾ ಇನ್ನೂ ಒಂದು ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಅಭಿವೃದ್ಧಿ ಹೊಂದುತ್ತಿರುವ ದೇಶ ಅಂತ. ಬಟ್ ನಾವು ಇಂಡಿಯಾನ ವಿಕಸಿತ್ ಭಾರತ್, ಒಂದು ಅಭಿವೃದ್ಧಿ ಹೊಂದಿದ ದೇಶ ಆಗಿ ನೋಡೋಕೆ ನಾವು ಬಯಸ್ತೀವಿ. ಆ ಒಂದು ಅಂಶ ನನಗೆ ಭಾರತೀಯ ಜನತಾ ಪಾರ್ಟಿಯವರ ಮ್ಯಾನಿಫೆಸ್ಟೋದಲ್ಲಿ ತುಂಬ ಎದ್ದು ಕಾಣ್ತಾ ಇದೆ. ಇನ್ನು ಆರ್ಥಿಕ ಲೈಕ್ ಎಕನಾಮಿಕ್ ಸ್ಪಿಯರಲ್ಲಿ ನೋಡಿದ್ರೆ, ಆರ್ಥಿಕ ಕ್ಷೇತ್ರದಲ್ಲಿ ನೋಡಿದರೆ,
ಈಗ ನೀವು ಭಾರತೀಯ ಜನತಾ ಪಕ್ಷದ ಮ್ಯಾನಿಫೆಸ್ಟೋ ಮಾತ್ರ ನೋಡಿದ್ರು, ಬೇರೆ ಪಕ್ಷದ ಕಾಂಗ್ರೆಸ್ ಪಕ್ಷದ ಮ್ಯಾನಿಫೆಸ್ಟೋವನ್ನು ನೋಡಿದ್ರಿ, ಗಮನಿಸಿದ್ರ?
ಹಾಂ ಸರ್, ನಾನು ಗಮನಿಸಿದೆ ಬೇರೆ ಬೇರೆ ಮ್ಯಾನಿಫೆಸ್ಟೋಗಳು ಕೂಡ. ನನಗೇನು ಡಿಫ್ರೆನ್ಸ್ ಕಂಡಿದ್ದು ಅಂದರೆ, ಕಾಂಗ್ರೆಸ್ ಅಥವಾ ಬೇರೆ ಯಾವುದಾದ್ರು, I don't, ನಾನು ಹೆಸರು ತೊಗೊಳಕ್ಕೆ ಬಯಸೋಲ್ಲ, ಈ ಬೇರೆಗಳ ಮ್ಯಾನಿಫೆಸ್ಟೋದಲ್ಲಿ ಏನಂತ ಅಂದರೆ ಅವರು ಎಂಪ್ಲಾಯ್ಮೆಂಟ್ ಕೊಡ್ತಾ ಇಲ್ಲ, ಲೈಕ್ ನಮಗೆ ದುಡ್ಡು ಕೊಡ್ತಾ ಇದ್ದಾರೆ, ಆ ಎಂಪ್ಲಾಯ್ಮೆಂಟ್ ಜನ್ರೇಷನ್ ನಾವು ಕೇಳ್ತಿದ್ದೀವಿ. ಈಗ ಎಕನಾಮಿಕ್ಸಲ್ಲಿ ಟೂ ಟೈಪ್ಸ್ ಆಫ್ ಇದೆ, demand side economics and supply side economics ಅಂತ. ನಾವು ಉದ್ಯೋಗ ಕೊಡೋರ್ನೇ ಎಂಕರೇಜ್ ಮಾಡಿದರೆ ಅವ್ರು ಹೆಚ್ಚು ಉದ್ಯೋಗ ಕೊಡ್ತಾರೆ. ಅದೇ ನಾವು ಜನರಿಗೆ ಬರೀ ಕೈಗೆ ದುಡ್ಡು ಕೊಡ್ತಾ ಇದ್ರೆ ಏನಾಗುತ್ತೆ, ಇವತ್ತಿರುತ್ತೆ ನಾಳೆ ಹೋಗುತ್ತೆ. ಬಟ್ ಆದರೆ ಒಂದು ಉದ್ಯೋಗ ಕೊಟ್ಟರೆ, ಈಗ ಒಬ್ಬ ಇನ್ವೆಸ್ಟರ್ಸಿಗೆ ನೀವು ಒಳ್ಳೆ ಪಾಲಿಸಿ ಎನ್ವೈರ್ನ್ಮೆಂಟ್ ಮಾಡಿಕೊಟ್ರೆ ಅವ್ರು ಇನ್ನೂ ಇನ್ವೆಸ್ಟ್ ಮಾಡ್ತಾರೆ, ಮೋರ್ ಎಂಪ್ಲಾಯ್ಮೆಂಟ್ ಬರುತ್ತೆ.
ಅಂದರೆ ಇದೆಲ್ಲವೂ ಸಹ BJP ಮ್ಯಾನಿಫೆಸ್ಟೋದಲ್ಲಿ ಭಾಳ ಸ್ಪಷ್ಟವಾಗಿ ಇದೆ ಅಂತ ನಿಮಗೇನಿಸುತ್ತೆ? ಈ ಮ್ಯಾನಿಫೆಸ್ಟೋದಲ್ಲಿ ಹೇಗಿದೆ ಅಂತೇಳಿ ಒಟ್ಟಾರೆ ಅಜೆಂಡಾದಲ್ಲಿ?
ಸರ್, ಮ್ಯಾನಿಫೆಸ್ಟ್ ಬಗ್ಗೆ ನಾನು ಒಬ್ಬಳು ರಿಪೋರ್ಟರ್ ಮಗಳಾಗಿ ನಾನು ಗಮನಿಸಿರೋದಂದರೆ, ಯಾವುದೇ ಪಕ್ಷಗಳು ಬರಲಿ ಏನೇ ಬರಲಿ, ಜನರ ಡೆವಲಪ್ಮೆಂಟ್ ಆ್ಯಂಡ್ ಬೇಸಿಕ್ಕಾಗಿ ಏನು ಅವ್ರಿಗೆ ಇನ್ಫ್ರಾಸ್ಟ್ರಕ್ಚರ್ಸ್ ಬೇಕು, ಎಜುಕೇಷ್ನಲ್ಲಿ ಆಗಲಿ ಎಕನಾಮಿಕಲಿ ಆಗಲಿ ಎಲ್ಲದರಲ್ಲೂ ಡೆವಲಪ್ಮೆಂಟ್ ಆಗಬೇಕು ಅಂತಲೇ ಬಯಸೋದು. ಬಟ್ ನಾನು ನೋಡೋದಾದರೆ ಈಗ ಇತ್ತೀಚೆಗೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಈಗ ಏನು ಬಂದಿದೆ, ಅದರಲ್ಲಿ ಈಗ ನಾವು ದೇಶವನ್ನು ಬರೀ ಬೇರೆದರಲ್ಲೇ ಬರೀ ಔಟರ್ ಇದರಲ್ಲಿ ನೋಡೋದಾದರೆ ಅದಷ್ಟೇ ಡೆವಲಪ್ಮೆಂಟ್ ನೋಡ್ತಿದ್ದೀವಿ ಹೊರತು, ಬಟ್ ಇನ್ನೂ ಬಡತನ ಇದೆ, ಇನ್ನೂ ಅನ್ಎಂಪ್ಲಾಯ್ಮೆಂಟ್ ಇದೆ. ಸೊ ಅದ್ರ ಬಗ್ಗೆ ಜಾಸ್ತಿ ಯಾರೂ ತಲೆ ಕೆಡಿಸ್ಕೋತಾ ಇಲ್ಲ. ಅವ್ರು ತಲೆ ಕೆಡಿಸ್ಕೋತಿರೋದು ಬರೀ ಕಂಟ್ರಿ ಒಂದು ಹೊರಗಡೆ ವಿಚಾರ ಅದಾಗಲಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊತಿದೆ ಹೊರತು ಒಳಗಡೆ ಎಷ್ಟು ಬಡತನ ಇದೆ ಅದನ್ನು ನಿರ್ಮೂಲನೆ ಮಾಡೋಕ್ಕೆ ಯಾವ್ಯಾವ ಕೆಲಸಗಳು ಮಾಡಬೇಕು, ಮತ್ತು ಎಷ್ಟೊಂದು ಜನ ಹೆಣ್ಣುಮಕ್ಕಳು ಕೂಲಿ ಕಾರ್ಮಿಕರಾಗಲಿ ಅವರಿಗೆಲ್ಲ ಅವ್ರಿಗಿನ್ನೂ ಎಷ್ಟೊಂದು ಸಪೋರ್ಟಿವ್ ಆಗಿ ನಿಂತ್ಕೋಬೇಕಾಗತ್ತೆ. ಅದಕ್ಕೆ ಗೌರ್ಮೆಂಟ್ ಅಲ್ಲದೆ ಬೇರೆ ಯಾವ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ಹೆಣ್ಣುಮಕ್ಕಳ ಒಂದು ಎಂಪವರ್ಮೆಂಟ್ ಆಗಲಿ ಅವರ ಒಂದು ಡೆವಲಪ್ಮೆಂಟ್ ಆಗಲಿ ಕಾಂಗ್ರೆಸ್ಸಿನ ಸ್ವಲ್ಪ ಅವರು ಜಾಸ್ತಿ ಸ್ಟ್ರಾಂಗಾಗಿ ಅವರು ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದು ಕೆಲವೊಬ್ಬರಿಗೆ ಅನಿಸುತ್ತೆ ಅದು ಬೇಡ ಆಗಿತ್ತು, ಉಪಯೋಗ ಇಲ್ಲ ಅಂತ. ಬಟ್ ನಾವು ಒಂದು ಹಳ್ಳಿಗೆ ಹೋಗಿ ಅವರ ಪರಿಸ್ಥಿತಿಯನ್ನು ನೋಡಿದಾಗ ಅವಾಗ ನಮಗೆ ಗೊತ್ತಾಗುತ್ತೆ ಅವ್ರು ಎಷ್ಟು ಅವೈಲಬಿಲಿಟಿ ಇದೆ, ಅವ್ರು ತಿನ್ನೋಕ್ಕೂ ಕೂಡ ಒಂದು ಅಕ್ಕಿ ಕೂಡ ಅವ್ರು ಗಂಜಿ ಮಾಡ್ಕೊಂಡು ಕುಡಿತಾ ಇರ್ತಾರೆ ಸರ್. ಅದು ಆ ಕೊರೋನಾ ಟೈಮಲ್ಲಿ.
ಅಂದರೆ ನೀವು ಹೇಳ್ತಾ ಇರೋದು ಈಗ BJP manifesto ಭಾರತದ ಔಟರನ್ನು ಮತ್ತು ವಿದೇಶಾಂಗ ನೀತಿ ಜೊತೆಗೆ ಆರ್ಥಿಕ ನೀತಿಯನ್ನು ಹೇಳ್ತಾ ಇದ್ದಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೀವು ಕಾಂಗ್ರೆಸ್ನ ಏನಿದೆ ಅದು ಸಹ ಬಡವರನ್ನ ಮೇಲೆ ತಗೊಂಡು ಒಂದು ಪ್ರಯತ್ನ ಅಂತ ಹೇಳ್ತಿದ್ದಾರೆ. ಬಟ್ ಈ ಚುನಾವಣೆಯಲ್ಲಿ ಇನ್ನೊಂದು ಗಮನಿಸಬೇಕಾದ ಅಂಶ ಇದೆ, ಈ ರಾಜಕಾರಣಿಗಳ ಮಾತಾಡುವಂಥ ಭಾಷೆ ಇದೆಯಲ್ಲ, ಯಾವುದೇ ಪಕ್ಷ ಯಾವುದೇ ರಾಜಕಾರಣಿ ಆಗಿರ್ಬೋದು, ಅವರು ಮಾತಾಡುವಂಥ ರೀತಿ ಮಾತಾಡುವಂಥ ಭಾಷೆ ಸರಿಸುಮಾರು ನೀವು ಒಂದು ಎರಡು ಚುನಾವಣೆ ಅಂತೂ ನೋಡ್ತಾ ಇದ್ದೀರಿ, 2-3 ಚುನಾವಣೆ ನೋಡ್ತಾ ಇದ್ದೀರಿ. ಈ ಬಾರಿ ಚುನಾವಣೆಯಲ್ಲಿ ರಾಜಕಾರಣಿಗಳು ಮಾತಾಡ್ತಕ್ಕಂಥ ಭಾಷೆನಲ್ಲಿ ಏನಾದರೂ ಬದಲಾವಣೆಯನ್ನು ಗಮನಿಸಿದ್ರ? ಯಾವ ಥರ ಇದೆ ಅವರ ಭಾಷೆ ಅಂತೇಳಿ ಯಾರು ಹೇಳ್ತೀರಪ್ಪ?
ಈ ಬಾರಿ ಏನವರು ಮುಖ್ಯವಾಗಿ ನೋಡ್ತಾ ಇದ್ದಾರೆ ಅಂದರೆ ನಾವು ಗೆಲ್ಲಬೇಕು ಅಷ್ಟೇ. ನಾವು ಹೇಗಾದರೂ ಮಾಡಿ ಗೆಲ್ಲಬೇಕು. ಜನಗಳನ್ನ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ವೋಟ್ಸ್ಗೋಸ್ಕರ ಅವ್ರು ಏನೇನೋ ಗಿಮಿಕ್ಸ್ ಮಾಡ್ತಾರೆ. But as a aware voters ನಾವೇನು ಮಾಡಬೇಕು ಅಂದರೆ, ಹೌದಾ ಇವ್ರು ಈ ಥರ ಮಾತು ಹೇಳ್ತಾ ಇದ್ದಾರೆ, ಇಷ್ಟೆಲ್ಲ ಆಶ್ವಾಸನೆ ಕೊಡ್ತಾ ಇದ್ದಾರಲ್ವ, ಅವ್ರು ನಿಜವಾಗ್ಲೂ ಇದನ್ನೆಲ್ಲ ಗೆದ್ದರೆ ಜಾರಿಗೆ ತರ್ತಾರೆ ಅನ್ನೋದನ್ನು ನೋಡಬೇಕು. ಅದು ಬಿಟ್ಟು ದುಡ್ಡಿಗೋಸ್ಕರನೋ ಈ ರೀತಿ ಯಾವುದೋ ಆಮಿಷಗಳಿಗೆ ಒಳಗಾಗಿ ನಾವು ವೋಟ್ ಹಾಕಿ ನಮ್ಮ ವೋಟ್ನ ವೇಸ್ಟ್ ಮಾಡ್ಕೋಬಾರ್ದು ಅಂತ ಹೇಳ್ತೀವಿ.
ಅಲ್ಲ, ರಾಜಕಾರಣಿಗಳ ಭಾಷೆ ಈಗ ಏನಾಗಿದೆ, ಕೆಲವು ದಿನಗಳು ನೋಡ್ತೀವಿ, ಗಮನಿಸಿರ್ಬೋದು, ಒಂದು 2-3 ದಿವಸದಿಂದ ಕಟಾಕಟ್ ಪಟಾಪಟ್ ಸಫಾ ಸಾಫ್ ಅಂತೆಲ್ಲ ಮಾತಾಡ್ತಾ ಇದ್ದಾರೆ. ಆಮೇಲೆ ಇನ್ನೂ ಬೇರೆ ಭಾಳ ಮುಖ್ಯವಾಗಿ ನರೇಂದ್ರ ಮೋದಿಯವರೇ ಮಾತಾಡ್ತಾ ಹೇಳಿದರು, ಭಾರತದಲ್ಲಿ ಇಡೀ ಕ್ರಿಕೆಟ್ ಟೀಮ್ ಮುಸ್ಲಿಮರಾಗ್ಬಿಡ್ತಾರೆ ಅಂತೇಳಿ, ಅಥವಾ ಮುಸ್ಲಿಮರ ಮೀಸಲಾತಿಯನ್ನು ಕೊಡಲಿಕ್ಕೆ, ಈ ಥರದ್ದೆಲ್ಲ ವಿಷಯಗಳನ್ನ ಗಮನಿಸ್ತೀರಾ ನೀವು?
ಈ ರೀತಿ ಬೇರೆ ಬೇರೆ ಏನೇನೋ ನಾನ್ಸೆನ್ಸ್ ಲ್ಯಾಂಗ್ವೇಜ್ನ ಯೂಸ್ ಮಾಡ್ತಾ ಇದ್ದಾರೆ. ಅವರು ರಾಜಕಾರಣಿಗಳು ಏನಾಗಿರಬೇಕು, ಅವ್ರು ಇನ್ಸ್ಪಿರೇಷನ್ ಆಗಿರಬೇಕು. ಜನಗಳು ಹೇಗಿರ್ತಾರೆ, ನಮ್ಮ ರಾಜ್ಯದ ಜನಗಳು ಹೇಗಿದ್ದಾರೆ, ನಮ್ಮ ರಾಷ್ಟ್ರದ ಜನ ಹೇಗಿದ್ದಾರೆ ಅಂತ ಅವರಿಂದ ನಾವು ತೋರಿಸ್ತೀವಲ್ವ, ಅವ್ರು ನಮ್ಮ ಪ್ರತಿನಿಧಿಗಳು. ಅವರೇ ಈ ಥರ ಮಾತಾಡ್ತಾ ಇದ್ದಾರೆ ಅಂದರೆ ಜನಗಳೇನು ಮಾತಾಡ್ತಾರೆ ಅಂತ ಅಕ್ಕಪಕ್ಕದವರು ಆಬ್ವಿಯಸ್ಲಿ ಮಾತಾಡ್ಕೊತಾರೆ.
ಸರ್, ಅಂದರೆ ಈಗ ಒಂದು ಎಲೆಕ್ಷನ್ ನಡೀತಾ ಇದ್ದರೆ ಅದರೊಳಗೆ ರಿಲೀಜಿಯನ್ ತೊಗೊಬರ್ಬಾರ್ದು. ಆದರೆ most of the political parties leaders ಏನು ಮಾಡ್ತಾರೆ, ರಿಲೀಜಿಯನ್ ಬೇಸಸ್ ಮಾಡ್ತಾರೆ. ಯಾಕಂದರೆ ರಿಲೀಜಿಯನಿಂದ ಅವರು ವೋಟ್ಸ್ ಗೇನ್ ಮಾಡ್ಬೋದು ಅಂತ. ಆದರೆ ನಾವೇ ಹೇಳೋದೇನೆಂದರೆ ರಿಲೀಜಿಯನ್ ಬೇಡ. ರಿಲೀಜಿಯನ್ ಬಂದಾಗಿಂದ ಏನಾಗುತ್ತೆ, ಮುಸ್ಲಿಮ್ಸ್ ಕಮ್ಯುನಿಟಿ ಮುಸ್ಲಿಮ್ಸ್ ಕಮ್ಯುನಿಟಿಗೆ ಫಾಲೋ ಮಾಡ್ತಾರೆ, ಹಿಂದೂ ಕಮ್ಯುನಿಟಿ ಹಿಂದೂ ಕಮ್ಯುನಿಟಿಗೆ ಫಾಲೋ ಮಾಡ್ತಾರೆ ಅನ್ನೋದೇ ಬರ್ತಾ ಇದೆ ಈಗ. ಈಗ ಓಟ್ ರೆಡಿಯೋದಕ್ಕೋಸ್ಕರ, ಇಂಡಿಯಾ ಡೆವಲಪ್ ಮಾಡೋಕ್ಕೋಸ್ಕರ ಓಟ್ ಬೇಕಾಗಿರೋ ಒಂದು ಒಳ್ಳೆ ಲೀಡರ್ ಬರ್ತಾರೆ. ಅವ್ರು ಬಂದಮೇಲೆ ಏನು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್
ಅಂದರೆ ರಿಲಿಜನ್ನ ತರಬಾರ್ದು ಮುಖ್ಯವಾಗಿ ಅಂತೇಳಿ. ಆದರೆ ಈ ಬಾರಿ ಚುನಾವಣೆಯಲ್ಲಿ ಭಾಳ ಮುಖ್ಯವಾದ ಅಜೆಂಡಾ ಯಾವುದಾಗಿದೆ ಅಂತ ನಿಮ್ಗನ್ಸುತ್ತೆ? ಮಾತಾಡ್ತಿದ್ದಾರೆ. ಒಟ್ಟಾರೆ ಮತದಾರರಲ್ಲಿ ಯಾವ ಅಂಶ ಹೆಚ್ಚು ಪ್ರಭಾವಿಸುತ್ತೆ?
ಡಿವೈಡ್ ಆ್ಯಂಡ್ ರೂಲ್ ಇತ್ತಲ್ಲ ಸರ್, ಬ್ರಿಟಿಷ್ ಅವ್ರದ್ದು ಡಿವೈಡ್ ಆ್ಯಂಡ್ ರೂಲ್, ಅದೇ ಸೇಮ್ನ ಇವ್ರು ಯೂಸ್ ಮಾಡಕ್ಕೆ ಹೋಗ್ತಾ ಇದ್ದಾರೆ. ಧರ್ಮ, ಜಾತಿ, ಭಾಷೆ ಈ ರೀತಿ ನಮ್ಮನ್ನು ಒಡೆದು ಹಾಕಬೇಕು ಅಂತಿದ್ದಾರೆ. ನಮ್ಮಲ್ಲಿ ಯುನಿಟಿ ಇದೆ. ನಾವು ಕಾಲೇಜಲ್ಲಿ ಹಿಂದೂ ಮುಸ್ಲಿಂ ನಾವು ಯಾವ ರೀತಿಯ ಒಂದು ಭೇದ ಭಾವ ಮಾಡಲ್ಲ. ಹೊರಗಡೆ ಪಾಲಿಟಿಷಿಯನ್ಸೇ ಬೇಕಂತ ನಮ್ಮನ್ನ ಒಡ್ದು ಒಡ್ದು ನಮ್ಮಲ್ಲಿರೋ ಯುನಿಟಿನ ಒಡೆದು ಹಾಕ್ಬಿಟ್ಟು ಈ ರೀತಿ ಅವರು ವೋಟ್ ಗೇನ್ ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಮಾಡ್ತಿದೆ. ಈ ಥರ ಮಾಡೋದು ಪಕ್ಷ ನಿಜವಾಗ್ಲೂ ಸರಿಯಲ್ಲ. ಈ ರೀತಿ ಮಾಡ್ತಾ ಇದ್ದಾರೆ.
ಆದರೆ ಪ್ರಧಾನಿಯವರೇ ಹೇಳಿದ್ದಾರೆ, ನಾವು ಮುಸ್ಲಿಮರ ವಿರುದ್ಧವಾಗಿ ನಾನು ಯಾವತ್ತೂ ಮಾತಾಡಲಿಲ್ಲ, ಮುಸ್ಲಿಂ ದ್ವೇಷ ಅದನ್ನು ಪ್ರಪೋಸ್ ಮಾಡಿಲ್ಲ, ಅದ್ರ ಬಗ್ಗೆ ಯಾಕೆ ನಿಮ್ಮ ಟೀಕೆ ಮಾಡ್ತಿದ್ದೀರಿ ನೀವು ಅಂತ ವಿರೋಧ ಪಕ್ಷದವರಿಗೆ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ.
ಸರ್, ಅಂದರೆ ಅದು ಈಕ್ವಾಲಿಟಿ ಅಂತ, ಈಕ್ವಾಲಿಟಿ ಒಂದು ಕಾನ್ಸೆಪ್ಟಲ್ಲಿ ನಾವಿದ್ದೀವಿ. ಬಟ್ ಅವರು ಅವರ ಸ್ವಾರ್ಥಕ್ಕೋಸ್ಕರನೇ ಒಳಗೊಳಗೆ ಅವರು ಒಂದು ಪಕ್ಷದವರು ಈ ಕಮ್ಯುನಿಟಿಗೆ ಫಾಲೋ ಮಾಡ್ತಾರೆ, ಇನ್ನೊಂದು ಪಕ್ಷದವರು ಇವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅವರೇ ಅವರಿಗೆ ಯಾವ ಥರ ಬೇಕೋ ಆ ಥರ ಜನಗಳನ್ನ ಅಟ್ರ್ಯಾಕ್ಟ್ ಮಾಡ್ತಿದ್ದಾರೆ. ಇದರಿಂದ ಇಲ್ಲಿ ನಮ್ಮ ಸೊಸೈಟಿಲಿ ಆ ಥರ ಏನಿಲ್ಲ. ಬಟ್ ಅವರು
ಆಮೇಲೆ ಇನ್ನೊಂದು, ನೀವು ಯೂತ್ ಸರ್ ನಿಮ್ಮೊಂದು ಭಾಳ ಒಂದು ಮುಖ್ಯವಾದ ಪ್ರಶ್ನೆ, ನೀವೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿದ್ದೀರಿ, ಇನ್ಸ್ಟಾದಲ್ಲಿದ್ದೀರಿ, ವಾಟ್ಸಪ್ಪಲ್ಲಿದ್ದೀರಿ, ಬೇರೆ ಬೇರೆ ಕಡೆ ಇದ್ದೀರಿ. 2012ನೇ ಇಸ್ವಿನಲ್ಲಿ ಸೋಷಿಯಲ್ ಮೀಡಿಯಾ ಅಥವಾ ವಾಟ್ಸಪ್ ಕ್ಯಾಂಪೇನ್ ಅಂತ ಏನಿತ್ತು ಅದು ಭಾಳ ದೊಡ್ಡ ಬೂಮಾಗಿ ಇಂಡಿಯಾಕ್ಕೆ ಬಂತು. ಆದರೆ ಈಗ 2024 ಸರಿ ಸುಮಾರು 10 ವರ್ಷದ ನಂತರ ಈ ಸೋಷಿಯಲ್ ಮೀಡಿಯಾ ಕ್ಯಾಂಪೇನ್ ಆಗಿರ್ಬೋದು ವೋಟರ್ಸಿಗೆ ಇನ್ಫ್ಲುಯೆನ್ಸ್ ಮಾಡುತ್ತಾ?
ಹೌದು, ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆಯದು ಹೇಳ್ತೈತೆ, ಕೆಟ್ಟದ್ದು ಹೇಳುತ್ತೆ.
ಅಲ್ಲ, ಈ ರಾಜಕಾರಣಿಗಳ ಚುನಾವಣಾ ಪ್ರಚಾರ ಸೋಷಿಯಲ್ ಮೀಡಿಯಾ ಮೂಲಕ ಅದು ಜನರಿಗೆ, ಮತದಾರರಿಗೆ ಇನ್ಫ್ಲುಯೆನ್ಸ್ ಮಾಡ್ತಾ ಇದೆ.
ಹೀಗೆ.
ಹಾಂ ಸರ್, 100% ಮಾಡುತ್ತೆ. ಅದರಿಂದನೂ ಎಷ್ಟೋ ಯೂತ್ಸಿಗೋಸ್ಕರ ಅವರು ಶಾರ್ಟ್ ಮೂವಿ ಆಗಿರಲಿ ಮತ್ತು ಅವ್ರ ಪೋಸ್ಟರ್ ಆಗಿರಲಿ, ಈ ಥರದ್ದು ಎಷ್ಟೋ ಒಳ್ಳೆ ಕೆಲಸನೂ ಆಗ್ತಿದೆ. ಸೋಷಿಯಲ್ ಮೀಡಿಯಾ ನಮ್ಗೆ ಎಷ್ಟು ಒಳ್ಳೆಯದೋ ಅಷ್ಟೇ ಹಾರ್ಮ್ಫುಲ್ ಕೂಡ ಇದೆ ಅದರಲ್ಲಿ.
ಅಲ್ಲಲ್ಲ, ಪೊಲಿಟಿಷಿಯನ್ಸ್ ಅದನ್ನು ಬಳಸ್ತಾ ಇರೋ ರೀತಿನಲ್ಲಿ ಹೇಗಿದೆ?
ಹೌದು ಹೌದು, ಯಾವ ಥರ ಅಂದರೆ ಈಗ ಒಬ್ಬರು ಒಂದು ಪಕ್ಷದ್ದು ಅದೇ ಅಡ್ವರ್ಟೈಸ್ಗಳು ಬರ್ತಾ ಇರ್ತವೆ ಜಾಸ್ತಿ. ಯೂಟ್ಯೂಬ್ ಹಾಕಿದ್ರು ಅಷ್ಟೇ ಆ್ಯಡ್ಗಳು BJPದು ಇಲ್ಲ ಕಾಂಗ್ರೆಸ್ದು ಆ ಥರ.
ಅಲ್ಲ, ಜಾಹೀರಾತು ಬರ್ತಾ ಇದೆ, ಬಟ್ ಅದು ಜನರಿಗೆ ಇಂಪ್ಯಾಕ್ಟ್ ಮಾಡ್ತಾ ಇದೆಯಾ?
ಹಾಂ, ಇಂಪ್ಯಾಕ್ಟ್ ಮಾಡುತ್ತೆ ಅಂದರೆ ಅದು ಒಂಥರ ಹೌದು. ಯಾಕೆ ಅಂದರೆ ಒಬ್ಬರು ಒಂದು ಪಕ್ಷದವ್ರು ಇನ್ನೊಂದು ಪಕ್ಷದಲ್ಲಿ ಏನೇನು ಹಗರಣ ಆಗುತ್ತೆ ಅನ್ನೋದು ಇವ್ರು ತಂದು ಇಡೋದು, ಆ ಪಕ್ಷದವ್ರು ಬಂದು ಈ ಪಕ್ಷದವ್ರು ಏನೇನು ಹಗರಣ ಮಾಡೋದು ಅನ್ನೋದು ಅವ್ರು ತಂದು ಮುಂದೆ ಇಡ್ತಾರೆ. ಆ ಥರ ಇವ್ರಿಗೆ ಏನು ಬೇಕು ಅದನ್ನು ಅವ್ರು ಮಾಡ್ಕೊಳ್ತಾರೆ ಪಕ್ಷ ಈ ಸೋಷಿಯಲ್ ಮೀಡಿಯಾಗಳು.
ಈ ರಾಜಕೀಯ ಪಕ್ಷಗಳು ಸಹ ಹಾಡುಗಳನ್ನು ಕ್ರಿಯೇಟ್ ಮಾಡ್ತಾರೆ. ಸಿನಿಮಾ ಹಾಡುಗಳಿಗಿಂತ ಈ ಹಾಡುಗಳು ಯಾವ್ದಾದ್ರು ನೆನ್ಪಿಟ್ಕೊಳ್ಳೋಂಥ ಯಾವ್ದಾದ್ರು ಇದಾವೆ ಹಾಡುಗಳು ನಿಮಗೆ?
ಸರ್, ಆ್ಯಕ್ಚುಲಿ ನೀವು ಹೇಳಿದ್ರೆ 2012ರಲ್ಲಿ ವಾಟ್ಸಪ್ ಒಂದು ಬೂಮ್ ಆಗಿ ಬಂತು ಅಂತ. ಆದರೆ ಈಗ 2024ರಲ್ಲಿ ವರ್ಲ್ಡಲ್ಲಿ ಎಷ್ಟೋ ದೊಡ್ಡ ದೊಡ್ಡ ನೇಷನ್ಸ್ ಎಲೆಕ್ಷನಿಗೆ ಹೋಗ್ತಾ ಇದೆ. ರಷ್ಯಾ ಆಯಿತು, ಅಮೇರಿಕಾ ಆಯಿತು, ತೈವಾನ್ ಆಯಿತು, ಈಗ ನಮ್ಮ ಇಂಡಿಯಾ ಕೂಡ ಎಲೆಕ್ಷನ್ಸ್ ಹೋಗ್ತಿದೆ. ಈ ಎಲೆಕ್ಷನನ್ನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತುಂಬ ಅಂದರೆ ತುಂಬ ಇನ್ಫ್ಲೂಯೆನ್ಸ್ ಮಾಡ್ತಿದೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಸ್ಡ್ ಎಲೆಕ್ಷನ್ ಅನ್ನೋ ರೀತಿಯಲ್ಲೇ ಆಗಿದೆ. ಈಗ ಪಾಕಿಸ್ತಾನಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಥ ರೋಲ್ ಪ್ಲೇ ಮಾಡ್ತು ಅಂತ ನಾವು ನೋಡಿದ್ದೀವಿ. ಸೊ ಇವಾಗ ನಾನು ಹೇಳಿದೆ, ನೀವು ಒಂದು ಸಾಂಗ್ ನೆನಪಿದೆಯಾ ಅಂತ ಕೇಳಿದ್ರಿ. ಇದು ಬೆಂಗಳೂರು ದಕ್ಷಿಣ MP ಇದಾರಲ್ಲ ತೇಜಸ್ವಿ ಸೂರ್ಯ, ಅವ್ರದ್ದು ಒಂದು ಹಾಡಿದೆ, ದೇಶಕ್ಕೆ ಮೋದಿ ದಕ್ಷಿಣಕ್ಕೆ ಸೂರ್ಯ ಅಂತ ಒಂದು ಸಾಂಗ್ ತುಂಬ ವೈರಲ್ ಆಗಿತ್ತು. ನಾವೀಗ ಯಂಗ್ ಪೀಪಲ್ ನಾವು ಕನ್ಸ್ಯೂಮ್ ಮಾಡೋದು ಜಾಸ್ತಿ ಇಂಟರ್ನೆಟ್ಟಿಂದ ಏನು ಬಂತು, ಇನ್ಸ್ಟಾಗ್ರಾಮಿಂದ ಏನು ಬಂತು, ಫೇಸ್ಬುಕ್ಕಿಂದ ಏನು ಬಂತು ಅಂತ. ನಾವೀಗ ಯಂಗ್ ವೋಟರ್ಸ್ ಕೂಡ ಜಾಸ್ತಿ ಇದ್ದಾರೆ ಇಂಡಿಯಾದಲ್ಲಿ. ಸೊ ನಾವೇನು ಫೀಡ್ ನಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ಫೀಡ್ ಬರುತ್ತೆ, ನಾವು ಅದರಿಂದ ಕೂಡ ಇನ್ಫ್ಲೂಯೆನ್ಸ್ ಆಗ್ತೀವಿ. ಸೊ ಟೆಕ್ನಾಲಜಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತುಂಬ ಒಂದು ದೊಡ್ಡ ರೋಲ್ ಪ್ಲೇ ಮಾಡ್ತಿದೆ ಈ ಎಲೆಕ್ಷನ್ಸಲ್ಲಿ.
ಹಾಗಾದರೆ ಈಗ ಇನ್ನೊಂದು ಹಂತ ಮಾತ್ರ ಬಾಕಿ ಇದೆ, ಕೆಲವೇ ಕ್ಷೇತ್ರಗಳು ಮಾತ್ರ. ಈಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಈ ಸರಿ ಕರ್ನಾಟಕದಲ್ಲಿ ಯಾವ ಪಕ್ಷ ಜಾಸ್ತಿ ಗೇನ್ ಮಾಡ್ಬೋದು, ಯಾವ ಕಾರಣಕ್ಕೆ, ಮತ್ತು ಭಾರತದಲ್ಲಿ ಯಾವ ಪಕ್ಷಕ್ಕೆ ಗೇನ್ ಆಗ್ಬೋದು, ಯಾವ ಕಾರಣಕ್ಕೆ?
ಸರ್, ನನಗನ್ಸತ್ತೆ ಮೇ ಬಿ ಕಾಂಗ್ರೆಸ್ ಬರ್ಬೋದು ಅಂತ. ಆಲ್ಮೋಸ್ಟ್ ಆಲ್ ಲೇಡೀಸ್ ಎಲ್ಲ ನೋಡಿದ್ರೆ ಇವಾಗ ಅವ್ರು ಅಮೌಂಟ್ ಹಾಕ್ತಾ ಇದ್ದಾರೆ ಲೇಡೀಸ್ಗೆ 2000 ರುಪೀಸು, ಮತ್ತು ಡಿಗ್ರಿ ಕಂಪ್ಲೀಟ್ ಆದವರಿಗೆ 3000 ಹಾಕ್ತಿದ್ದಾರೆ. ಈ ಥರ ನೋಡಿದ್ರೆ ಕಾಂಗ್ರೆಸ್ ಬರ್ಬೋದು ಅಂತ ನನಗನ್ಸುತ್ತೆ.
ಕರ್ನಾಟಕದಲ್ಲಿ ನಿಮಗನ್ಸುತ್ತೆ?
ಹಾಂ ಸರ್.
ಸರ್, ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇ ಬರುತ್ತೆ ಅನಿಸುತ್ತೆ. ಬಟ್ ಭಾರತದಲ್ಲಿ BJPನೇ ಬರುತ್ತೆ. ಯಾಕಂದರೆ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬೇಕು ಅಂತ ಬಯಸ್ತಾರೆ, BJP ಅಲ್ಲಿ ಕೇಂದ್ರದಲ್ಲಿ ಮೋದಿನೇ ಬೇಕು ಅಂತ ಇರೋದ್ರಿಂದ BJP ಬರ್ಬೋದು ಅಂತ ಅನಿಸುತ್ತೆ.
ಹೌದು ಸರ್, ಖಂಡಿತವಾಗ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರಬೇಕು ಅಂತ ಬಂದಿದೆ. ಆಲ್ಮೋಸ್ಟ್ ಆಲ್ ಬರಬೇಕು ಅಂತಲ್ಲ, ಬರ್ತಾ ಇದೆ ಅಲ್ಲ, ಆಲ್ಮೋಸ್ಟ್ ಆಲ್ ಓಡ್ತಾ ಇರೋದೇ ಹೆಸರು ಅದು ಕಾಂಗ್ರೆಸ್ ಅಂತ. ಬಟ್ ಕರ್ನಾಟಕದಲ್ಲಿ, ಇದು ಭಾರತದಲ್ಲಿ ಮಾತ್ರ ನಾನು BJPನೇ ಬರಬೇಕು ಅಂತ ಆಸೆ ಪಡ್ತೀನಿ. ಏಕೆ ಅಂತ ಅಂದರೆ ಈಗ ಆಗ್ತಿರೋದು ಸಾಕು ಸರ್. ನಾನು ದಿನ ಓಡಾಡ್ತಾ ಇದ್ದೀನಿ, ಚನ್ನಗಿರಿಯಿಂದ ಓಡಾಡ್ತಿದ್ದೀನಿ. ಈ ಬಸ್ಸು ಫ್ರೀ ಮಾಡ್ದಂಗಿಂದ ನಮಗೆ ನಿಜವಾಗ್ಲೂ ಸರ್, ನಮಗೆ ದಿನ ನಿಂತ್ಕೊಂಡು ಹೋಗ್ಬೇಕು, ದಿನ ನಿಂತ್ಕೊಂಡು ಬರಬೇಕು, ತುಂಬ ತೊಂದರೆ ಆಗ್ತಿದೆ. ಬಟ್ ಈ ಮನಿಯಿಂದ ಎಲ್ಲರನ್ನೂ ಇನ್ಫ್ಲೂಯೆನ್ಸ್ ಮಾಡಿಕೊಂಡು ಅಮೌಂಟು ಇಸ್ಕೊಳ್ಳೋದು, ಅವರು ಸಹಿತ ಅದನ್ನು ಯುಟಿಲೈಸ್ ಅಂದರೆ ಮನೇಲಿ ಅದನ್ನು ಸುಮ್ಮನೆ ಯುಟಿಲೈಸ್ ಮಾಡ್ಕೋತಾರೆ. ನಿರುದ್ಯೋಗಿಗಳಿಗೆ ಕೆಲಸ ಸಿಗ್ತಿಲ್ಲ, ಸುಮ್ಮನೆ ಮನೇಲಿ ಕುತ್ಕೊಂಡಿದ್ರೆ ಈ 2000 ರೂಪಾಯಿಯಿಂದ ಇಡೀ ಮನೆಗೆ ಓದಿರೋದೆಲ್ಲ ವೇಸ್ಟ್ ಆಗ್ತಾ ಇದೆ. ಸೊ ಅದೊಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಈ ಮನೇಲಿ ಎಷ್ಟೊಂದು ಜನ ಹೊರಗೆ ಕೆಲ್ಸಕ್ಕೆ ಹೋಗೋರು ಈ ಅಮೌಂಟಿಂದ ಒಳಗೆ ಮನೇಲೇ ಇದ್ಬಿಟ್ಟು ಆರಾಮಾಗಿ ಕುಡ್ಕೊಂಡು ತಿನ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಇರ್ತಾ ಇದ್ದಾರೆ. ಏನು ಕೆಲಸ ಮಾಡ್ತಿಲ್ಲ ಸರ್. ಈ 2000 ರೂಪಾಯಿಂದ ಏನು ಯೂಸ್ ಇಲ್ಲ ಅಂತ ಹೇಳ್ತೀನಿ. ಮತ್ತೆ ಈಗ
ನಿಮ್ಮ ಮನೇಲಿ 2000 ರೂಪಾಯಿ ಯಾರಿಗಾದ್ರೂ ಬರುತ್ತಾ?
ಖಂಡಿತವಾಗ್ಲೂ ಇಲ್ಲ ಸರ್. ನಮ್ಮಮ್ಮ ಗೌರ್ಮೆಂಟ್ ಜಾಬಲ್ಲಿ ಇದ್ದಾರೆ, ನಮಗೆ 2000 ರೂಪಾಯಿ ಬರಲ್ಲ.
ಆದರೆ ನಿಮ್ಮ ಅಕ್ಕಪಕ್ಕ ನಿಮ್ಮ ರಿಲೇಷನ್ ಯಾರಿಗೆ 2000 ರೂಪಾಯಿ ತೊಗೊಳೋದು ಬೇಡ ಅಂತ ಹೇಳ್ತಾರೆ.
ಹಾಂ, ಬಂದಿದೆ ಸರ್, ಖಂಡಿತವಾಗ್ಲೂ ಬಂದಿದೆ. ನಾನು ನೋಡಿರೋ ಪ್ರಕಾರ ನಮ್ಮ ರಿಲೇಷನಲ್ಲಿ ಸಹಿತ ನಮ್ಮ ಬಂದಿದೆ. ಸೊ ಅವರು ಏನು ಮಾಡ್ತಾರೆ ಅಂತಂದರೆ, ಮನೇಲಿ ಮಕ್ಕಳಿದ್ದಾರೆ, ಒಬ್ಬ ಗಂಡ ಇದ್ದಾನೆ, ಅವ್ರು ಹೊಲಕ್ಕೂ ಸಹಿತ 2000 ರೂಪಾಯಿಂದ ಮನೆಗೆ ಕೆಲ್ಸಕ್ಕೂ ಹೋಗಲ್ಲ, ಏನು ಮಾಡಲ್ಲ. ಈ 2000 ರೂಪಾಯಿ ಎಲ್ಲ ಬರುತ್ತಲ್ಲ ಬಿಡು, ಸಾಕದೇ ಜೀವನ ಅನ್ನೋ.
ಆದರೆ ಆ 2000 ರೂಪಾಯಿನ ಯಾರೂ ಸಹ ಕೂಡಿಟ್ಕೊಳ್ಳೋಕ್ಕಲ್ಲ, ಅದನ್ನು ಮತ್ತೆ ಖರ್ಚು ಮಾಡ್ತಾರೆ. ಖರ್ಚು ಮಾಡಿದಾಗ ಆ ಹಣ ಮತ್ತೆ ಸೊಸೈಟಿಗೆ ಬರುತ್ತೆ, ಸಮಾಜದಲ್ಲಿ ಬರುತ್ತೆ, ಅಲ್ಲಿ ಸೊಸೈಟಿ. ಇದು ಸಿದ್ದರಾಮಯ್ಯನವರ ಎಕನಾಮಿಕ್ಸ್. ಇದ್ರ ಬಗ್ಗೆ ಲಾಂಗ್ ಡಿಸ್ಕಷನ್ ಇದೆ. ಈಗ ಯಾರು ಬರ್ಬೋದು
ಸರ್? ಯಾವುದೇ
ಭಾರತದಲ್ಲಿ? ಯಾರು ಬರ್ಬೋದು?
ಸರ್, ಈ ಇಂಡಿಯಾದಲ್ಲಿ ಅಂತ ಅಂದರೆ ಮೋದಿ ಬರಬೇಕು ಅಂತ ಅಂದರೆ ಕಾಂಗ್ರೆಸ್
ಯಾಕೆ ಮೋದಿ ಯಾಕೆ ಅಂತ?
ಯಾಕೆ ಅಂದರೆ ಅವರು ಎಂಪ್ಲಾಯ್ಮೆಂಟಿಗೆ ಜಾಬ್ ಆಪರ್ಚುನಿಟಿ ಕೊಡೋದಾಗಿರಲಿ, ಮತ್ತು ನಮ್ಮ ದೇಶ 5-10 ವರ್ಷದ ಹಿಂದೆ.
ಕರ್ನಾಟಕದಲ್ಲಿ
ಸರ್, ಕರ್ನಾಟಕದಲ್ಲಿ ಈಗ ಆಲ್ಮೋಸ್ಟ್ ಇದೆ ಅಲ್ಲ, ಗೊತ್ತಿದೆ ಎಲ್ಲರಿಗೂ ಕಾಂಗ್ರೆಸ್ ಇದೆ ಅಂತ.
ಸರ್, ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತ 10 ಇಯರ್ಸ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ನೋಡಿದ್ದೀವಿ. ಅದಕ್ಕೆ ನಮ್ಮ ದೇಶ 10 ಇಯರ್ಸಲ್ಲೇ ಈಗ ಡೆವಲಪ್ಡ್ ಕಂಟ್ರಿ ಆಗ್ಬೋದಾಗಿತ್ತು. ವೈ ಇನ್ನೂ ಯಾಕೆ ಡೆವಲಪಿಂಗ್ ಕಂಟ್ರಿ ಆಗ್ತಾ ಇದೆ ಅಂತ ನಮಗೆ ಗೊತ್ತಾಗ್ತಾಯಿಲ್ಲ ಸರ್. ಅದಿನ್ನೂ 2047ಗೆ ಆಗುತ್ತೆ ಅವಾಗ ಸರ್. ಅಷ್ಟು ಡೆವಲಪ್ಮೆಂಟ್ ಮಾಡ್ತಿದ್ದಾರೆ ಅಂತಂದ್ರೆ ಡೆವಲಪ್ಡ್ ಕಂಟ್ರಿ ಆಗಬೇಕಾಗಿತ್ತು 10 ಇಯರ್ಸಲ್ಲಿ. ಆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟಿ ಇಲ್ಲ ಅಂತ ಈಗ ಕರ್ನಾಟಕದಲ್ಲಿ ಹೇಳ್ತಾ ಇದ್ರು. ಅದೇ 2012ರಲ್ಲಿ ಹಾಕಿದ್ದ ಒಂದು ಜಾಬ್ ಅಪ್ಲಿಕೇಶನು ಈಗ ಅವ್ರದ್ದು ಜಾಬ್ ಅಪಾಯಿಂಟ್ ಆಗಿ ಅವ್ರಿಗೆ ಈಗ ಜಾಬ್ ಆಗ್ತಾ ಇದೆ. ಯಾಕಂದರೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಎಲ್ಲ ಜಾಬ್ ಆಪರ್ಚುನಿಟೀಸ್ ಕೂಡ ಅವರು ಅವಕಾಶ ಕೊಡ್ತಾ ಇದ್ದಾರೆ ಮತ್ತು ಅವರಿಗೆ ಮತ್ತೆ ಅಪಾಯಿಂಟ್ ಮಾಡ್ಕೋತಾ ಇದ್ದಾರೆ. ಸೊ ನಾವು ಅವಾಗ ನೋಡಿದ್ರೆ ಇವಾಗ ತುಂಬ ಡಿಫ್ರೆನ್ಸ್ ಕಾಣ್ತಿದೆ ಅಂತ ನಾನು ಹೇಳ್ತೀನಿ
ಹಾಗಾದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ನಿಮಗಿದೆ, ದೇಶದಲ್ಲಿ ಯಾವ್ದು ಬರುತ್ತೆ?
ಸರ್. ದೇಶದಲ್ಲಿ ಡೆವಲಪ್ಮೆಂಟ್ ಅನ್ನೋ ವಿಚಾರ ಇಟ್ಕೊಂಡು BJP ಬರುತ್ತೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ದೇಶ ಒಳ್ಳೇದಾಗಬೇಕು ಅದಂತಂದರೆ. ಬಟ್ ಧರ್ಮಗಳನ್ನಾಗಲಿ ಅವುಗಳನ್ನಾಗಲಿ ಯಾವುದೇ ಒಂದು ಭೇದ ಭಾವ ಮಾಡದೆ ನಾವು ಎಲ್ಲರೂ ಒಂದೇ ಅಂತ ಇಂಡಿಯಾ ಕೂಟವನ್ನು ಮಾಡ್ಕೊಂಡ್ರೆ ಕಾಂಗ್ರೆಸ್ಸೇ ಬರಬೇಕು ಅಂತ ನನ್ನ ಉದ್ದೇಶ ಸರ್.
ಸರ್, ಡೆವಲಪ್ಮೆಂಟ್ ಅನ್ನೋದು ಒಂದು ವಸ್ತು ಅಲ್ಲ ಸರ್, ಅಂಗಡಿಯಿಂದ ಹೋಗಿ ತೊಗೊಂಬಂದ್ಬಿಡೋಣ ಅಂತ ಹೇಳಕ್ಕೆ ವರ್ಷಗಳು ಹಿಡಿಯುತ್ತೆ. Because ಒಂದು ದೇಶದಲ್ಲಿ ಎಷ್ಟು ನಮ್ಮ ಸೆಕೆಂಡ್ ಸರ್, ಸೆಕೆಂಡ್ ಇದು ಫಸ್ಟು 141 ಕೋಟಿ ಜನಗಳನ್ನು ಡೆವಲಪ್ಮೆಂಟ್ ಮಾಡೋದು, ಇಷ್ಟು ಹ್ಯೂಮನ್ ರಿಸೋರ್ಸ್ ಇದೆ, ಟೆಕ್ನಾಲಜಿ ಕೂಡ ಇದೆ, ಎಲ್ಲ ಯೂಸ್ ಮಾಡಿಕೊಂಡು ಇಷ್ಟು ದೊಡ್ಡ ಜನಸಂಖ್ಯೆ ಇರೋ ದೇಶನ ಅಭಿವೃದ್ಧಿ ಮಾಡೋದಂದ್ರೆ ತಮಾಷೆ ಮಾತಲ್ಲ. ಅದನ್ನು ಹೀಗೆ ಡೆವಲಪ್ಮೆಂಟ್ ಆಗ್ಬಿಡುತ್ತೆ ಅಂತ ಹೇಳೋಕ್ಕಲ್ಲ, ವರ್ಷಗಳು ಬೇಕು, ಪ್ರಯತ್ನ ಇದೆ, ಮಾಡ್ತಾ ಇದ್ದಾರೆ BJP ಸರ್ಕಾರ ಅಂತ ನಾನು ಹೇಳ್ತೀನಿ ಸರ್.
ಡೆವಲಪ್ಮೆಂಟ್ ಅನ್ನೋದು ತಕ್ಷಣ ಆಗುವಂಥ ಕ್ರಾಂತಿ ಅಲ್ಲ, ಅದು ವಿಕಾಸ ಅಂತೇಳಿ ಹೇಳ್ತಾ ಇದ್ದೀರಿ. ಯಾರಾದರೂ ಕೊನೆಯ ಅಭಿಪ್ರಾಯ ಹೇಳ್ತೀರಾ?
ಸರ್, ಅಂದರೆ ಭಾರತದಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ನನಗೂ ಅನಿಸುತ್ತೆ. ಯಾಕಂದರೆ ಈಗ ರಾಹುಲ್ ಗಾಂಧಿ ಇಂಡಿಯಾದಲ್ಲಿ ಇಂಡಿಯಾ ಅಲಯನ್ಸ್ ಬರುತ್ತೆ ಅಂತ ನನಗನ್ಸುತ್ತೆ.
ಅಂದರೆ ಇಂಡಿಯಾ ಅಲಯನ್ಸ್.
ಯಾಕಂದರೆ ಅವ್ರು ಕೊಟ್ಟಿರೋ ಮ್ಯಾನಿಫೆಸ್ಟೇಷನ್ ಚೆನ್ನಾಗಿದೆ. ನಾನು ಒಂದು ಮಹಿಳೆಗೆ 1 ಲಕ್ಷ ರೂಪಾಯಿ ಕೊಡ್ತೀನಿ ಅವಳ ಪರ್ಸ್ನಲ್ ಎಕ್ಸ್ಪೆನ್ಸಸ್ಸಿಗೆ. ಯಾಕಂದರೆ ಯಾವುದೋ ಒಂದು ಮಹಿಳಾ ಅವ್ನ ಹಸ್ಬೆಂಡ್ ಹತ್ರ ಹೋಗಿ ಒಂದು 5 ರೂಪಾಯಿ, 500 ರೂಪಾಯಿನೋ 5 ರೂಪಾಯಿನೋ 10 ರೂಪಾಯಿ ಕೇಳೋಕ್ಕೆ ತುಂಬ ನಾಚಿಕೆ ಪಡ್ತಾಳೆ. ನಾನು ಕೇಳಬೇಕಲ್ಲ, ನೀನು ಕೇಳಬೇಕಲ್ಲ. ಅದೇ ಅವಳಿಗೆ ಬಂದಿರೋ ದುಡ್ಡಲ್ಲಿ ಅವಳು ಖರ್ಚು ಮಾಡೋದು ಎಷ್ಟು ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಫುಲ್ಲು ಒಂಥರ ಪ್ರೈಡ್ ಥರ ಫೀಲ್ ಆಗುತ್ತೆ. ಈಗ 2000 ರೂಪಾಯಿನೇ ತೊಗೊಳ್ಳಿ, ಅವಳು 2000 ರೂಪಾಯಿ ಇಟ್ಕೊಂಡು ಎಷ್ಟು ಪ್ರೈಡ್ ಫೀಲ್ ಆಗ್ತಾಳೆ. ನನಗೆ 2000 ರೂಪಾಯಿ ನಾನು ಇದು ತೊಗೊಂಬಂದೆ, ಅದು ತೊಗೊಂಬಂದೆ. ಒಬ್ರು ಅಜ್ಜಿ ನಾನು ನ್ಯೂಸಲ್ಲೇ ನೋಡಿದ್ದು, ಅವಳು ಗೋಲ್ಡ್ ಇಯರಿಂಗ್ಸ್ ತೊಗೊಂಬಂದು ಮೊಮ್ಮಗಳಿಗೆ. ಆವಾಗ ಸಿದ್ದರಾಮಯ್ಯ ಸರಿಗೆ ಅಷ್ಟು ಹೇಳಿದ್ಲು ಅಂದರೆ, ಸರ್ ನಿಮ್ಮ ದುಡ್ಡಿಂದ ನಾನು ನಿಮ್ಗೆ ಗೋಲ್ಡ್ ತೊಗೊಂಬಂದಿದ್ದೀನಿ, ಆದರೆ ನಾನು ಇಷ್ಟೆಲ್ಲ ಮಾಡೋಕ್ಕಾಗ್ತಾ ಇರಲಿಲ್ಲ. ಆದರೆ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು, ಯಾಕಂದರೆ ಕಾಂಗ್ರೆಸ್ ಇದ್ದಾಗ ಎಷ್ಟಕ್ಕೊಂದು ಯೂನಿವರ್ಸಿಟಿ ಬಂದಿತ್ತು, ಎಷ್ಟಕ್ಕೊಂದು ಡ್ಯಾಮ್ಸ್ ಆಗಿತ್ತು. ಅದೇ ಈಗ 10 ವರ್ಷದಲ್ಲಿ ಆಗಿದೆಯಾ ಸರ್ ಯಾವುದಾದ್ರೂ? ಬರೀ ರಿಲಿಜಿಯನ್ ಬೇಸಿಸ್ ಮೇಲೆ ಮಾಡಿದ್ರೆ ಅಲ್ಲ, ಇಂಡಿಯಾನ ಯುನೈಟೆಡ್ ಬೇಸಿಸ್ ಮೇಲೆ ಮಾಡಬೇಕು.
ಸರ್, ಅವ್ರು ಯಾರು ದುಡ್ಡು ಕೊಡ್ತಾ ಇದ್ದಾರೆ? ಸರ್, ಅವ್ರು ದುಡ್ಡು ಕೊಡ್ತಾ ಇದ್ದಾರೆ ಯಾರ್ದು? ನಮ್ಮದೇ ದುಡ್ಡು. ವರ್ಷಗಳಿಂದ ಹೊಡ್ಕೊಂಡ್ ಬಂದಿರೋದು.
ಸರ್ ಹೌದು ಸರ್, ನಾನು ಅದೊಂದು ಹೇಳ್ತಿದ್ದೀನಿ. ಹೌದು, ದುಡ್ಡು ಕೊಡ್ತೀನಿ, 1 ಲಕ್ಷ ಕೊಡ್ತೀನಿ, 2,000 ಕೊಡ್ತೀನಿ, 3 ಲಕ್ಷ ಕೊಡ್ತೀನಿ, ಹೌದು ಕೊಡ್ತಾರೆ, ಇಲ್ಲ ಅಂತ ಹೇಳ್ತಿಲ್ಲ. ಅದು ಯಾರ ದುಡ್ಡು? ನಮ್ಮದೇ ದುಡ್ಡು.
ಅಂದರೆ ಕರ್ನಾಟಕದಲ್ಲಿ ಬಿಜೆಪಿನೇ ಬರಬೇಕು. ಏಕೆ ಅಂದರೆ ನಮ್ಮ ಕರ್ನಾಟಕ ಅಭಿವೃದ್ಧಿ ಹೊಂದುತ್ತಿರೋದೇ ಬಿಜೆಪಿ ಕಾರಣದಿಂದ. ಮತ್ತು ನಮ್ಮ ಭಾರತದಲ್ಲೂ ಕೂಡ ಮೋದಿ ಇದ್ರೇ ನಮ್ಮ ಅಭಿವೃದ್ಧಿ ಅಂತಲೇ ಹೇಳ್ತಾರೆ.
ಈಗ ನಾವು ಟ್ಯಾಕ್ಸ್ ಕಟ್ತಾ ಇರೋದ್ರಿಂದನೇ ಅವ್ರು ನಮಗೆ ದುಡ್ಡು ಕೊಡ್ತಾರೆ. ನಾವು ಟ್ಯಾಕ್ಸೇ ಕಟ್ಟಿಲ್ಲ ಅಂದ್ರೆ ಅವ್ರು ಹೆಂಗೆ ಕೊಡ್ತಾರೆ ಸರ್, ಅಲ್ವಾ? ಈಗ ನಮ್ಮ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ನಮಗೆ ಮೋದಿನೇ ಬರ್ಬೇಕು.
ಸರ್, ಎಲ್ಲ ಗೌರ್ಮೆಂಟಿಗೂ ಜನ ಕಟ್ಟೋ ಟ್ಯಾಕ್ಸಿಂದನೇ ಎಲ್ಲ ಗೌರ್ಮೆಂಟು ಮಾಡೋಕ್ಕೆ ಸಾಧ್ಯ. ಒಂದು ಗೌರ್ಮೆಂಟ್ ಅದನ್ನೇ ಕೆಲವೊಬ್ರು ಕೊಡದೇ ಇರೋದು ನಮಗೆ ಮೋಸ ಆಗ್ತಿದೆ. ಬಟ್ ಕೊಟ್ಟು ಅವ್ರು ಜನರು ಹೆಲ್ಪ್ ಮಾಡ್ತಾ ಇದ್ದಾರೆ, ಕೊಡದೆ ಅವ್ರು ಹೊಡ್ಕೊತಾ ಇದ್ದಾರೆ ಸರ್.
ಸರ್, ಇಲ್ಲ, ಮೋದಿನೇ ಬರಬೇಕು. ಕರ್ನಾಟಕದಲ್ಲಾಗಲಿ ಇಂಡ್ಯಾದಲ್ಲಾಗಲಿ ಮೋದಿನೇ ಬರಬೇಕು.
ಸರ್, ಕಾಂಗ್ರೆಸ್ ಕರ್ನಾಟಕದಲ್ಲೂ ಪ್ಲಸ್ ಇಂಡಿಯಾದಲ್ಲೂ.
ನಾನು ಸ್ವಲ್ಪ ಮಾತಾಡಬೇಕು.
Shivamogga ದ ಈ ಕಮಲಾ ನೆಹರು ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತಿನ ರಾಜಕಾರಣದ ಬಗ್ಗೆ ತುಂಬ ಸ್ಪಷ್ಟವಾದ ಅಭಿಪ್ರಾಯವನ್ನು ಹೊಂದಿದ್ದಾರೆ ಮತ್ತು ಅತ್ಯಂತ ಬಹಳ ಗಂಭೀರವಾದ ವಿಶ್ಲೇಷಣೆಯನ್ನು ಸಹ ಮಾಡಿದ್ದಾರೆ. ಮತ್ತು ಇನ್ನೊಂದು ಬಹಳ ಗಮನಿಸಬೇಕಾದಂಥ ಅಂಶ ಅಂತಂದರೆ ಅವರು ರಾಜಕೀಯ ಪಕ್ಷಗಳನ್ನು ಗಮನಿಸ್ತಾ ಇದ್ದಾರೆ ಮತ್ತು ರಾಜಕಾರಣಿಗಳು ಅವರ ಭಾಷೆಗಳನ್ನು ಸಹ ಗಮನಿಸ್ತಾ ಇದ್ದಾರೆ. ಈ ಮೂಲಕ ಇಡೀ ನಮ್ಮ ಭಾರತದಲ್ಲಿ ನಡೀತಕ್ಕಂಥ ಈ ಲೋಕಸಭೆ ಚುನಾವಣೆ ಯಾವ ಹಂತದಲ್ಲಿ ಸಾಗ್ಬೋದು, ಏನಾಗ್ಬೋದು, ಒಂದು ರೀತಿ ಇವರೆಲ್ಲರೂ ಸಹ ಒಂದು ಮಿಶ್ರ ಅಭಿಪ್ರಾಯವನ್ನು ಹೇಳಿದರು. ಅಂದರೆ ಇಡೀ ಭಾರತದ ಒಂದು ಪ್ರಜಾಪ್ರಭುತ್ವ ಏನಿದೆ, ಆ ಪ್ರಜಾಪ್ರಭುತ್ವದ ಒಂದು ಸೌಂದರ್ಯವನ್ನು ಈ ಕಮಲಾ ನೆಹರು ಕಾಲೇಜಿನ ಈ ಎಲ್ಲ ವಿದ್ಯಾರ್ಥಿನಿಯರು ತಮ್ಮ ಅಭಿಪ್ರಾಯವನ್ನು ಹೇಳೋದ್ರ ಮೂಲಕ ಅವರು ತೋರಿಸ್ಕೊಟ್ಟಿದ್ದಾರೆ. ಕ್ಯಾಮರಾ ಪರ್ಸನ್ ಕೊಟ್ರೇಶ್ ಜೊತೆ ಹೊನ್ನಾಳಿ ಚಂದ್ರಶೇಖರ್, Kannada Medium 24×7.